ನೋಡಿ, priyank kharge ಪತ್ರವನ್ನ ಬರೆದಿದ್ರು RSS ban ವಿಚಾರಕ್ಕೆ ಸಂಬಂಧಪಟ್ಟಂತೆ. RSS ಕಾರ್ಯಕ್ರಮಕ್ಕೆ ಸರ್ಕಾರಿ ಜಾಗ ಕೊಡದಂತೆ ಕೇಳಿದ್ದಾರೆ. ಈ ಬಗ್ಗೆ priyank kharge ಮನವಿಯನ್ನ ಪರಿಶೀಲಿಸ್ತೇವೆ, ತಮಿಳುನಾಡಿನಲ್ಲಿ ಕೈಗೊಂಡಿರುವಂತೆ ನಮ್ಮಲ್ಲೂ ಪರಿಶೀಲನೆಯನ್ನ ಮಾಡ್ತೇವೆ, ಪರಿಶೀಲಿಸಿ ಕ್ರಮವನ್ನ ಕೈಗೊಳ್ತೇವೆ ಅಂತ ಹೇಳಿ ಚೀಫ್ ಸೆಕ್ರೆಟರಿಗೆ ಸೂಚಿಸಿದ್ದೇನೆ ಅಂತ ಹೇಳಿ ಬಾಗಲಕೋಟೆಯಲ್ಲಿ ಸಿಎಂ ಸಿದ್ದರಾಮಯ್ಯ ಹೇಳಿಕೆಯನ್ನ ಕೊಟ್ಟಿದ್ದಾರೆ. priyank kharge ಪತ್ರ ಬರೆದಿರುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ RSS ಕಾರ್ಯಕ್ರಮಕ್ಕೆ ಸರ್ಕಾರಿ ಜಾಗ ಕೊಡದಂತೆ ಕೇಳಿದ್ದಾರೆ. ಈ ಬಗ್ಗೆ priyank kharge ಮನವಿ ಏನ್ ಮಾಡ್ಕೊಂಡಿದ್ದಾರೆ ಅದನ್ನ ಪರಿಶೀಲನೆ ಮಾಡ್ತೇವೆ, ತಮಿಳುನಾಡಿನಲ್ಲಿ ಕೈಗೊಂಡಿರುವಂತೆ ನಮ್ಮಲ್ಲೂ ಕೂಡ ಪರಿಶೀಲಿಸ್ತೇವೆ, ಪರಿಶೀಲಿಸಿ ಕ್ರಮವನ್ನ ಕೈಗೊಳ್ಳುವಂತೆ ಚೀಫ್ ಸೆಕ್ರೆಟರಿಗೆ ಸೂಚಿಸಿದ್ದೇನೆ ಅಂತ ಹೇಳಿ ಬಾಗಲಕೋಟೆಯಲ್ಲಿ ಸಿಎಂ ಸಿದ್ದರಾಮಯ್ಯ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಮಾಡಿದ ಆ ಥರ ಅವರು RSSನವರು ಸರ್ಕಾರಿ ಜಾಗಗಳನ್ನ ಬಳಸ್ಕೋತಾರೆ, ಅದನ್ನ ನೀವು ತಮಿಳುನಾಡಿನಲ್ಲಿ ಸರ್ಕಾರ ಏನ್ ಮಾಡಿದೆ ಆ ಥರ ಮಾಡಿ ಅಂತ ಬರೆದಿದ್ದಾರೆ. ನಾನು ಚೀಫ್ ಸೆಕ್ರೆಟರಿಗೆ ಪರಿಶೀಲನೆ ಮಾಡಿ ತಮಿಳುನಾಡಿನಲ್ಲಿ ಏನ್ ಮಾಡಿದ್ದಾರೆ ನೋಡಿ ಅಂತ ಹೇಳಿದ್ದೀನಿ. ಅವರು RSSನವರು ಸರ್ಕಾರಿ ಜಾಗಗಳನ್ನ ಬಳಸ್ಕೋತಾರೆ, ಅದನ್ನ ನೀವು ತಮಿಳುನಾಡಿನಲ್ಲಿ ಸರ್ಕಾರ ಏನ್ ಮಾಡಿದೆ ಆ ಥರ ಮಾಡಿ ಅಂತ ಬರೆದಿದ್ದಾರೆ. ನಾನು ಚೀಫ್ ಸೆಕ್ರೆಟರಿಗೆ ಪರಿಶೀಲನೆ ಮಾಡಿ ತಮಿಳುನಾಡು.
ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ಪೊಲಿಟಿಕಲ್ ಬ್ಯೂರೋ ಹೆಡ್ ಮಾರುತಿ ಪಾವಗಡ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನ್ಯೂಸ್ ಡೆಸ್ಕ್ನಿಂದ. ಮಾರುತಿ ಪಾವಗಡ, ಈಗ ಏನು priyank kharge ಅವರು ಕೇಳ್ಕೊಂಡಿದ್ದಾರೆ, ಪತ್ರವನ್ನ ಕೂಡ ಬರೆದಿದ್ದಾರೆ, ಸರ್ಕಾರ ಇದನ್ನ ಎಷ್ಟರ ಮಟ್ಟಿಗೆ ಸೀರಿಯಸ್ ಆಗಿ ತೆಗೆದುಕೊಂಡಿದೆ ಅನ್ನುವಂತಹ ಪ್ರಶ್ನೆ, ಅಥವಾ ಸರ್ಕಾರ ಏನಾದರೂ ಬೇರೆ ಬೇರೆ ವಿಚಾರಗಳನ್ನ ಮರೆಮಾಚುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಒಂದು ವಿಚಾರವನ್ನ ಮುನ್ನೆಲೆಗೆ ತೆಗೆದುಕೊಂಡು ಬರ್ತಾ ಇದೆಯಾ ಹೇಗೆ ಅನ್ನುವಂತಹ ಪ್ರಶ್ನೆ ಕಾಡ್ತಾ ಇದೆ.
ರಮ್ಯಾ, ನೀವು ಹೇಳಿದ ಎರಡೂ ವಿಚಾರಗಳು ಕೂಡ ನಿಜ. ಒಂದು, ಬೇರೆ ಬೇರೆ ವಿಚಾರಗಳು ಚರ್ಚೆ ಆಗ್ತಿರೋದ್ರಿಂದ ರಾಜ್ಯ ಸರ್ಕಾರದ ವಿರುದ್ಧ ಹಲವು ವಿಚಾರಗಳು BJPಗೆ ಅಸ್ತ್ರಗಳಾಗಿದ್ದಾವೆ. ಅದೇ ರೀತಿ ಇತ್ತೀಚೆಗೆ ಹೆಚ್ಚು ಚರ್ಚೆ ಆಗ್ತಾ ಇರುವಂಥದ್ದು ನವೆಂಬರ್ ತಿಂಗಳಲ್ಲಿ ನಾಯಕತ್ವ ವಿಚಾರದ ಬಗ್ಗೆ ಪದೇ ಪದೇ ಚರ್ಚೆ ಆಗ್ತಾ ಇದೆ. ಹೀಗಾಗಿ ಸಹಜವಾಗಿ ಇಶ್ಯೂ ಡೈವರ್ಟ್ ಮಾಡೋಣ ಅನ್ನುವ ಸಲುವಾಗಿ ಈ ಅಸ್ತ್ರವನ್ನು ಬಿಟ್ಟಿರ್ಬೋದು. ಆದರೆ ಒಂದಂತೂ ಸ್ಪಷ್ಟ, ನಿನ್ನೆ priyank kharge ಅವರು ಬರೆದಿರುವಂಥ ಒಂದು ಪತ್ರ ಯಾವಾಗ ಮಾಧ್ಯಮಗಳ ಕೈಗೆ ಸಿಕ್ತು, ಇಡೀ ರಾಜ್ಯಾದ್ಯಂತ ಚರ್ಚೆ ಆಗ್ತಾ ಇದೆ. ಕೇವಲ ಬಿಜೆಪಿಯವರಷ್ಟೇ ಅಲ್ಲ, ಬಹಳಷ್ಟು ಜನರು ಕೂಡ ಮಾತಾಡ್ತಾ ಇದ್ದಾರೆ. ಸ್ವತಃ ಕಾಂಗ್ರೆಸ್ನಲ್ಲಿ ಇದ್ರ ಬಗ್ಗೆ ಭಿನ್ನವಾದಂಥ ಒಂದು ಅಭಿಪ್ರಾಯಗಳಿದ್ದಾವೆ. RSS ಬಗ್ಗೆ ಅಷ್ಟು ಲಘುವಾಗಿ ಮಾತನಾಡೋದು ಬೇಡ, ಯಾಕಂತ ಹೇಳಿದ್ರೆ ಅದು ಬೇರೆ ಬೇರೆ ರೀತಿಯಾದಂಥ ಒಂದು ಎಫೆಕ್ಟ್ಗಳು ಪಕ್ಷದ ಮೇಲೆ ಆಗುತ್ತೆ ಅನ್ನುವಂಥ ಒಂದು ಚರ್ಚೆ ಕಾಂಗ್ರೆಸ್ ಪಕ್ಷದಲ್ಲೂ ಕೂಡ ಆಗ್ತಿದೆ. ಅದರಲ್ಲೂ RSSಗೆ ತನ್ನದೇ ಆದಂಥ ಒಂದು ಇತಿಹಾಸ ಇದೆ ಅನ್ನುವಂಥದ್ದನ್ನು KPCC ಅಧ್ಯಕ್ಷರು ಹಾಗೂ ಉಪಮುಖ್ಯಮಂತ್ರಿ ಆಗಿರುವಂತಹ DK Shivakumar ಅವರು ಹೇಳಿದ್ದಾರೆ. ಅಂದರೆ ನೇರವಾಗಿ priyank kharge ಮತ್ತು ಸಿದ್ದರಾಮಯ್ಯ ಅವರ ಇಬ್ಬರ ನಿಲುವನ್ನು ಕೂಡ ಒಂದು ರೀತಿ ವಿರೋಧ ಮಾಡುವಂಥ ಒಂದು ರೀತಿಯಲ್ಲಿ DK Shivakumar ಅವರ ಹೇಳಿಕೆ ಇರುವಂಥದ್ದು. ಹೀಗಾಗಿ ಇವತ್ತು ಇದರ ಬಗ್ಗೆ ಪ್ರತಿಕ್ರಿಯೆ ಮಾಡಿರುವಂತಹ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು priyank kharge ಅವರು ಒಂದು ಪತ್ರವನ್ನು ಬರೆದರು, ತಮಿಳುನಾಡು ಮಾದರಿಯಲ್ಲಿ ಇಲ್ಲಿ ಒಂದಷ್ಟು ಕ್ರಮಗಳನ್ನು ಕೈಗೊಳ್ಳಬೇಕು ಅಂತ. ಅಂದರೆ ತಮಿಳುನಾಡಲ್ಲಿ ಇವತ್ತು ನಿನ್ನೆಯಿಂದ ಅಲ್ಲ, ಬಹಳಷ್ಟು ವರ್ಷಗಳಿಂದಲೂ ಕೂಡ RSS ಶಾಖೆಗಳನ್ನು ಮಾಡೋದಕ್ಕೆ ಪೂರ್ವ ಅನುಮತಿಯನ್ನು ಪಡೆದಿರಲೇಬೇಕು. ಅದು ಶಾಲಾ ಕಾಲೇಜುಗಳ ಮೈದಾನಗಳನ್ನು ಬಳಸ್ಕೊಳ್ಳೋದಾಗಿರ್ಬೋದು, ಅದೇ ರೀತಿ ಮುಜರಾಯಿ ದೇವಸ್ಥಾನಗಳ ಮೈದಾನಗಳನ್ನು ಬಳಸ್ಕೊಂಡಿದ್ದೆ. ಆದರೆ ಅದಕ್ಕೂ ಮೊದಲು, ಈ ಸಮಾವೇಶ ಮಾಡೋದಕ್ಕೂ ಮೊದಲು, ಸಭೆ ಮಾಡೋದಕ್ಕೂ ಮೊದಲು, ಬೈಠಕ್ ಮಾಡೋದಕ್ಕೂ ಮೊದಲು ಅಲ್ಲಿನ ಸಂಬಂಧಪಟ್ಟಂತಹ ಪೊಲೀಸ್ ಠಾಣೆಯಲ್ಲಿ ಪೂರ್ವಾನುಮತಿಯನ್ನು ಪಡ್ಕೊಂಡಿರ್ಬೇಕು. ಒಂದು ವೇಳೆ ಆ ರೀತಿಯಾಗಿ ಪೂರ್ವಾನುಮತಿ ಪಡೆಯದೆ ಸಭೆ ಇಲ್ಲವೇ ಬೈಠಕ್ಗಳನ್ನು ಮಾಡಿದ್ದೆ ಆದರೆ ಅಂಥವರ ವಿರುದ್ಧ ನಿರ್ದಾಕ್ಷಿಣ್ಯವಾದಂಥ ಒಂದು ಕ್ರಮಗಳನ್ನು ತಮಿಳುನಾಡು ಸರ್ಕಾರ ಮಾಡ್ತಲೇ ಬಂದಿದೆ. ಮೊನ್ನೆ ಕೂಡ ಕಳೆದ ಒಂದೆರಡು ತಿಂಗಳಿಂದಲೂ ಕೂಡ ಅಂಥ ಒಂದು ಉದಾಹರಣೆಗಳು ತಮಿಳುನಾಡಲ್ಲಿ ಆಗಿದೆ. ತಮಿಳುನಾಡು ಮಾದರಿಯಲ್ಲಿ ಕರ್ನಾಟಕದಲ್ಲಿ ಯಾಕೆ ಮಾಡಬಾರ್ದು ಅನ್ನುವಂಥ ಯೋಚನೆಯನ್ನ priyank kharge ಅವರು ಮಾಡಿದಂತೆ ಕಾಣಿಸ್ತಾ ಇದೆ. ಅದರ ಒಂದು ಮುಂದುವರೆದ ಭಾಗವಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಪತ್ರ ಬರೆದಿರುವಂಥದ್ದು. ಸಿದ್ದರಾಮಯ್ಯ ಅವರು ಕೂಡ priyank kharge ಅವರು ಕೊಟ್ಟಂತಹ ಪತ್ರಕ್ಕೆ 4ನೇ ತಾರೀಕೆ ಸಹಿ ಮಾಡಿದ್ದಾರೆ. 4ನೇ ತಾರೀಕೆ ಮುಖ್ಯಮಂತ್ರಿಗಳು ಮುಖ್ಯ ಕಾರ್ಯದರ್ಶಿ ಅವರಿಗೆ ಮಾಹಿತಿ ಇರುವಂತಹ ಒಂದು ಪತ್ರದ ಮೇಲೆ ಬರೆದಿದ್ದಾರೆ. ಅಂದ್ರೆ ಅಗತ್ಯ ಕ್ರಮಗಳನ್ನ ಕೈಗೊಳ್ಳೋದಕ್ಕೆ ಸೂಚನೆಯನ್ನ ಕೊಟ್ಟಿದ್ದಾರೆ. ಹೀಗಾಗಿ priyank kharge ಅವರು ಬರೆದಿರುವಂತಹ ಒಂದು ಪತ್ರಕ್ಕೆ ಸಿದ್ದರಾಮಯ್ಯ ಅವರಿಂದಲೂ ಕೂಡ ಅನುಮೋದನೆ ಸಿಕ್ಕಿದೆ. ಅದನ್ನ ಮುಖ್ಯ ಕಾರ್ಯದರ್ಶಿ ಅವರು ಸಹಜವಾಗಿ ತಮಿಳುನಾಡ ಮಾಡೆಲ್ ಅನ್ನ ಕರ್ನಾಟಕದಲ್ಲೂ ಕೂಡ ಅನುಸರಿಸೋದಕ್ಕೆ ರಾಜ್ಯ ಸರ್ಕಾರ ಮುಂದಾದಂತೆ ಕಾಣಿಸಿದೆ. ಮುಂದಿನ ದಿನಗಳಲ್ಲಿ ಯಾವುದಾದ್ರೂ ಬೈಠಕ್ಗಳನ್ನ ಮಾಡಬೇಕಾದ್ರೆ, RSS ಶಾಖೆಗಳನ್ನ ಮಾಡಬೇಕಾದ್ರೆ ಸಹಜವಾಗಿ ಪೂರ್ವಾನುಮತಿಯನ್ನ ಪಡ್ಕೊಳ್ಳಿ ಅನ್ನುವಂಥ ರೀತಿಯಲ್ಲಿ ಇರ್ಬೋದು. ಒಂದಂತೂ ಸ್ಪಷ್ಟ, ಈ ವಿಚಾರದಲ್ಲಿ ಸಿದ್ದರಾಮಯ್ಯ ಮತ್ತೆ
ಮಾರುತಿ, ಮತ್ತೊಂದು ವಿಚಾರ ಏನಪ್ಪಾ ಅಂತಂದ್ರೆ, ಸದಾ ನಿಷೇಧ ಮತ್ತೆ ನಿರ್ಬಂಧದ ನೆರಳಲ್ಲೇ ಹೆಮ್ಮರವಾಗಿ ಬೆಳೆದಿರುವಂತಹ RSS ಸಂಸ್ಥೆಯನ್ನ ಈಗ ಈ ರೀತಿಯಾಗಿ ಪತ್ರವನ್ನ ಬರೆಯೋದ್ರ ಮೂಲಕ ಕಟ್ಟಿ ಹಾಕಬೇಕು ಅನ್ನುವಂತಹ ಪ್ರಯತ್ನಗಳು ಮೊದಲಿನಿಂದಲೂ ಕೂಡ ನಡೆದುಕೊಳ್ತಾ ಬರ್ತಾ ಇದೆ. ಈಗ ಬಿಜೆಪಿಯವರು ಏನ್ ಮಾಡ್ತಾರೆ ಮತ್ತೆ ಈ RSS ಯಾವ ರೀತಿಯಾಗಿ ಇದನ್ನ ಫೇಸ್ ಮಾಡುತ್ತೆ ಅಂತ ಹೇಳಿ.
ಇಲ್ಲ, ನಿನ್ನೆ ಈ ಪತ್ರ ಯಾವಾಗ ಮಾಧ್ಯಮಗಳಲ್ಲಿ ಬಂತು, ಸುದ್ದಿ ಆಯಿತು, ಆ ಕ್ಷಣದಿಂದಲೂ ಕೂಡ RSS ಮುಖಂಡರು ಕೂಡ ಆಕ್ಟಿವ್ ಆಗಿದ್ದಾರೆ. ಅದೇ ರೀತಿ ರಾಜ್ಯ ಬಿಜೆಪಿ ಘಟಕಕ್ಕೂ ಕೂಡ ಸ್ಪಷ್ಟವಾದಂಥ ಒಂದು ಸೂಚನೆಯನ್ನು ಕೊಟ್ಟಿದ್ದಾರೆ. ಬಿಜೆಪಿ ಅವರು ನಿನ್ನೆಯಿಂದಲೂ ಕಾಂಗ್ರೆಸ್ ಸರ್ಕಾರದ ವಿರುದ್ಧ, ಸರ್ಕಾರ ಯಾವಾಗ ಯಾವಾಗ ರಾಜ್ಯದಲ್ಲಿ ಕಾಂಗ್ರೆಸ್ ಅವರು ಸರ್ಕಾರವನ್ನು ರಚನೆ ಮಾಡ್ತಾರೋ ಆ ಸಂದರ್ಭದಲ್ಲಿ RSS ban ಮಾಡ್ತೀವಿ ಅನ್ನುವಂಥ ಹೇಳಿಕೆಗಳನ್ನ ಕೊಡೋದು ಸಹಜ. ಆದರೆ ಈ ಸಮಸ್ಯೆಯನ್ನ ಬ್ಯಾನ್ ಮಾಡೋದಕ್ಕೆ ಆಗೋದಿಲ್ಲ ಅನ್ನುವಂಥ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಆದರೆ RSS ಅಧಿಕೃತವಾಗಿ ನೋಂದಣಿ ಆಗದೇ ಇರುವಂತಹ ಒಂದು ಸಂಘಟನೆ ಆಗಿರೋದ್ರಿಂದ ಬ್ಯಾನ್ ಮಾಡೋದಕ್ಕಂತೂ ಬರೋದಿಲ್ಲ. ಆದರೆ ಶಾಖೆಗಳನ್ನು ಮಾಡುವಂಥ ಒಂದು ಸಂದರ್ಭದಲ್ಲಿ ಆ ಶಾಖೆಗಳಿಗೆ ಯಾವ ರೀತಿಯಾಗಿ ಮೂಗುದಾರ ಹಾಕಬೇಕು ಅನ್ನುವಂಥ ಒಂದು ಚರ್ಚೆ ಈಗ ಸರ್ಕಾರದ ಮಟ್ಟದಲ್ಲಿ ಆಗಿರುವಂಥದ್ದು. ಆದರೆ RSS ಮಾಡುವಂತಹ ಈ ಚಟುವಟಿಕೆಗಳನ್ನು ನಿರ್ಬಂಧ ಮಾಡೋದಕ್ಕೆ ಸಂಪೂರ್ಣವಾಗಿ ಸಾಧ್ಯವಿಲ್ಲ. ಯಾಕಂತ ಹೇಳಿದ್ರೆ ಇದು ನಿನ್ನೆ ಇವತ್ತಿನ ಚರ್ಚೆ ಅಲ್ಲ. ಇಂದಿರಾ ಗಾಂಧಿ ಅವರ ಕಾಲದಿಂದಲೂ ಕೂಡ RSS ವಿಚಾರಕ್ಕೆ ಸಂಬಂಧಪಟ್ಟಂತೆ ಆಗಿಂದಾಗ್ಗೆ ಚರ್ಚೆ ಆಗ್ತಲೇ ಇದ್ದಾವೆ. ಇಂದಿರಾ ಗಾಂಧಿ ಅವರು ಕೂಡ ಅದರ ಪ್ರಯತ್ನವನ್ನು ಮಾಡಿದ್ರು. ಅದರ ಮುಂದುವರೆದ ಭಾಗವಾಗಿ ಹಲವರು ಅಧಿಕಾರಕ್ಕೆ ಬಂದಾಗ ಅದನ್ನು ಮಾಡುವಂಥ ಒಂದು ಕೆಲಸವನ್ನು ಮಾಡಿದ್ರು. ಕೆಲವರು ಅದರಲ್ಲಿ ತಾತ್ಕಾಲಿಕವಾಗಿ ಸಕ್ಸಸ್ ಆದರೂ ಕೂಡ ಪರ್ಮನೆಂಟ್ ಆಗಿ ಆಗಲಿಲ್ಲ. ಅದೇ ರೀತಿ ತಮಿಳುನಾಡಲ್ಲಿ ಕಳೆದ ಒಂದೆರಡು ವರ್ಷದಲ್ಲಿ ಈ ರೀತಿಯಾದಂಥ ಒಂದು ಬೆಳವಣಿಗೆ ಆಯಿತು. RSS ಅನ್ನ ತಮಿಳುನಾಡಿಂದಲೇ ಒಂದು ರೀತಿ ಇಲ್ಲದೇ ಇರುವಂಥ ಒಂದು ರೀತಿಯಲ್ಲಿ ಮಾಡಬೇಕು ಅನ್ನುವಂಥ ಒಂದು ಕಾರಣಕ್ಕೋಸ್ಕರ ಶಾಖೆಗಳನ್ನು ಮಾಡುವಂಥ ಒಂದು ಸಂದರ್ಭದಲ್ಲಿ ಆ ಶಾಖೆಗಳನ್ನು ಯಾರು ಆಯೋಜನೆ ಮಾಡ್ತಾರೋ ಅಂಥ ಆಯೋಜಕರ ವಿರುದ್ಧ, ಸಂಘಟನೆಯ ಕಾರ್ಯಕರ್ತರ ವಿರುದ್ಧ ದೂರುಗಳನ್ನು ಹಾಕುವ, ಕೇಸುಗಳನ್ನು ಹಾಕುವಂಥದ್ದು, FIR ದಾಖಲು ಮಾಡುವಂಥದ್ದು ಮಾಡಿದ್ರು. ಅದಾದ ಬಳಿಕ ಅವರು court ಮೊರೆ ಹೋಗಿ ಕೋರ್ಟಿಂದ ಅನುಮತಿ ಪಡೆಯುವಂಥ ಒಂದು ಕೆಲಸನ ಕೂಡ ಮಾಡಿದ್ರು.
Okay
ಹೀಗಾಗಿ RSS ಈಗ ಬಹಳಷ್ಟು ಆಳವಾಗಿ ಹೋಗಿದೆ. 1980ರ 70ರ ದಶಕದಲ್ಲಿದ್ದಂತಹ RSSಗೂ ಈಗ 2025ರಲ್ಲಿ ಇರುವಂತಹ RSSಗೂ ಬಹಳಷ್ಟು ಅಜಗಜಾಂತರ ವ್ಯತ್ಯಾಸ ಇದೆ. ಅವತ್ತು ಬಹಳಷ್ಟು ಕಡಿಮೆ ಪ್ರಮಾಣದಲ್ಲಿ ಸಣ್ಣ ಸಮುದಾಯ ಸಂಘಟನೆ ಆಗಿದ್ದಂತಹ RSS ಈಗ ಬರ್ತಾ ಬರ್ತಾ ಅದು ದೇಶಾದ್ಯಂತ ಪ್ರತಿ ಹಳ್ಳಿಯಲ್ಲೂ ಪ್ರತಿ ವಾರ್ಡಲ್ಲೂ ಕೂಡ ಇರೋದ್ರಿಂದ ಇದು ಇದನ್ನು ಅಷ್ಟು ಸುಲಭವಾಗಿ ತೆಗೆದುಹಾಕೋದಕ್ಕೆ ಆಗೋದಿಲ್ಲ.
okay
ಅಧಿಕೃತವಾಗಿ ನೋಂದಣಿ ಆಗದೇ ಇರೋದ್ರಿಂದ ಸರ್ಕಾರ ಅಂತೂ ಬ್ಯಾನ್ ಮಾಡೋದಕ್ಕೆ ಆಗೋದಿಲ್ಲ. ಆದರೆ ಅದರ ಕಾರ್ಯಚಟುವಟಿಕೆಗಳನ್ನು ನಿಷೇಧ ಮಾಡೋದಕ್ಕೆ, ಒಂದಷ್ಟು ಬ್ರೇಕ್ ಆಗೋದಕ್ಕೆ ಯಾವ ರೀತಿಯಾಗಿ ಯೋಚನೆ ಮಾಡ್ಬೋದು, ಆ ಯೋಚನೆಯನ್ನು ಕಾಂಗ್ರೆಸ್ ನಾಯಕರು ಮಾಡ್ತಾ ಇದ್ದಾರೆ. ಆದರೆ RSS ಕಾರ್ಯಕರ್ತರನ್ನ ಅಷ್ಟು ಸುಲಭವಾಗಿ ಕಟ್ಟಿ ಹಾಕೋದಕ್ಕೆ ಆಗೋದಿಲ್ಲ. ಹೀಗಾಗಿ ಇಂದಿರಾ ಗಾಂಧಿ ಅವರು ಏನು ವಿಫಲ ಪ್ರಯತ್ನ ಮಾಡಿದ್ರು, ಅದರ ಮುಂದುವರೆದ ಭಾಗವಾಗಿ ಇವತ್ತು priyank kharge ಮತ್ತೆ ಸಿದ್ದರಾಮಯ್ಯ ಅವರು ಕೂಡ ಮಾಡ್ತಾ ಇದ್ದಾರೆ. ಆದರೆ ಸಿದ್ದರಾಮಯ್ಯ ಅವರ ನಿಲುವು ಒಂದು ರೀತಿ ಸ್ಪಷ್ಟವಾಗಿ ಇದ್ದಂತೆ ಕಾಣಿಸ್ತಾ ಇದೆ. ಅಂದ್ರೆ RSS ban ಅಂತೂ ಮಾಡೋದಕ್ಕಾಗೋದಿಲ್ಲ, ಆದರೆ ಅದರ ಕಾರ್ಯಚಟುವಟಿಕೆಗಳನ್ನ ತಮಿಳುನಾಡಲ್ಲಿ ಯಾವ ರೀತಿಯಾಗಿ ಕಂಟ್ರೋಲ್ ಮಾಡಿದಾರೋ ಆ ರೀತಿಯಾಗಿ ಇಲ್ಲೂ ಕೂಡ ಕಂಟ್ರೋಲ್ ಮಾಡುವಂತಹ ಒಂದು ದಾರಿಯನ್ನ ಹುಡ್ಕೊಂಡಂತೆ ಕಾಣಿಸ್ತಾ ಇದೆ.
right,
ಅವರ ಹೇಳಿಕೆಯನ್ನ ನಾವು ನೋಡಿದ್ದೆ ಆದ್ರೆ, ಗಮನಿಸಿದ್ದೆ ಆದ್ರೆ. ರಮ್ಯಾ.
ಓಕೆ, thank you ತಮ್ಮೆಲ್ಲ ಮಾಹಿತಿಗಾಗಿ ಮಾರುತಿ.